Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ನೋಡ್ರಿ, ಭಾಳ ರುಚಿಕರವಾಗಿರುವಂಥದ್ದು ಪಾಲಕ್ ಬಜ್ಜಿ ಹೆಂಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ ನೋಡ್ರಿ. ಚಾ ಟೈಮ್ಗೆ ಒಂದು ಅಗದಿ ಈಜಿ ಒಳಗೆ 5 ನಿಮಿಷ ಮಾಡ್ಕೊಳ್ಳುವಂಥದ್ದು ರೀ. ಭಾರಿ ಟೇಸ್ಟ್ ಆಕದ, ಭಾರಿ ಮಸ್ತಾಗಿರುವಂಥ ಬಜ್ಜಿ ರೀ. ಎಲ್ಲರೂ ಟ್ರೈ ಮಾಡಿರಿ. ಹೆಂಗೆ ಮಾಡೋದಂತ ಈಗ ನೋಡ್ಕೊಳ್ಳೋಣ್ರಿ. ನೋಡಿರಿ, ಭಾಳ ಕ್ರಿಸ್ಪಿ ಅಕ್ಕ ನೋಡ್ರಿ. ಈಗ ಭಾಳ ಮಸ್ತ್ ಅಕ್ಕ ನೋಡ್ರಿ. ಈಗ ಏನೇನು ಹಾಕಿ ಹಿಟ್ಟು ಕಲ್ಸ್ಕೊಳ್ಳೋದು ಅಂತೇಳಿ ಈಗ ಹೇಳ್ತೀನಿ ನೋಡ್ರಿ. ಭಾಳ ಈಜಿ ಒಳಗೆ ಭಾಳ ಸಿಂಪಲ್ಲಾಗಿ ಮಾಡುವಂಥದ್ದು ನೋಡ್ರಿ. ಭಾರಿ ಟೇಸ್ಟು ಆಕತಿ, ಭಾಳ ಸಿಂಪಲ್ಲಾಗಿ ಆಕತ್ ನೋಡ್ರಿ. ಈಗ ಏನೇನು ಬೇಕಂತೇಳಿ ಈಗ ನೋಡ್ಕೊಳ್ಳೋಣ್ರಿ. ಈಗ ಒಂದು ಬಟ್ಲು ಕಡಲೆ ಹಿಟ್ಟು ತೊಗೊಂಡು ನೋಡ್ರಿ. ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕೋತೀನಿ, ಯಾಕಂದ್ರೆ ಕ್ರಿಸ್ಪಿ ಆಗ್ಬೇಕಲ್ರಿ, ಅದ್ರ ಸಲುವಾಗಿ ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕೋತೀನಿ ನೋಡ್ರಿ. ಸ್ವಲ್ಪ ಉಪ್ಪು ಹಾಕೋತೀನಿ ನೋಡ್ರಿ ರುಚಿಗೆ ತಕ್ಕಷ್ಟು. ಸ್ವಲ್ಪ ಅಜ್ವಾನ ತಿಕ್ಕಿ ಹಾಕೋತೀನಿ ನೋಡ್ರಿ ಕೈಲೇ. ಈ ಬಜ್ಜಿ ಭಾರಿ ಮಸ್ತ್ ಅಕ್ಕ ನೋಡ್ರಿ. ಈ ಥರ ಮಾಡ್ಕೊಂಡ್ರೆ ಭಾರಿ ಮಸ್ತಾಗಿರ್ತಾವೆ. ಒಮ್ಮೆ ಟ್ರೈ ಮಾಡಿ ಎಲ್ಲರೂ, ಭಾರಿ ಟೇಸ್ಟ್ ಹಾಕೋ ನೋಡ್ರಿ ಇವು. ಒಂದು ಅರ್ಧ ಸ್ಪೂನ್ದಷ್ಟು ಹೈಬೇಸ್ ಪುಡಿ ಹಾಕೋತೀನಿ ನೋಡ್ರಿ. ಭಾರಿ ಮಸ್ತ್ ಆಕತ್ ನೋಡ್ರಿ. ಈಜಿ ಒಳಗೆ ಮಾಡ್ಕೊಳ್ಳುವಂಥದ್ದು ನೋಡ್ರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ ಕಲರ್ ಸಲುವಾಗಿ. ಈಗ ಒಂದು ಬಟ್ಲದಷ್ಟು ನೀರು ಹಾಕೋತೀನಿ ರೀ. ಮತ್ತು ಬೇಕಂದ್ರೆ ಮತ್ತು ಆಮ್ಯಾಗ ಹಾಕೋತೀನಿ ಸ್ವಲ್ಪ. ಭಾಳ ಗಟ್ಟಿನೂ ಆಗ್ಬಾರ್ದು, ಭಾಳ ತೆಳುವೂ ಆಗ್ಬಾರ್ದು ರೀ. ಅದು ಎಲೆಗೆ ಹಿಟ್ಟು ಹತ್ತುವಂಗೆ ಅಷ್ಟು ಆಗ್ಬೇಕು ನೋಡ್ರಿ. ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ ಈಗ. ಅದ್ರೊಳಗೆ ಗಂಟು ಅದು ಉಳಿಲಾರ್ದಂಗೆ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಕುಡಿಸ್ಕೋಬೇಕು ನೋಡ್ರಿ. ಬೇಕಂದ್ರೆ ಸ್ವಲ್ಪ ಹಾಕೋಬೋದು. ಸ್ವಲ್ಪ ಇನ್ನೂ ಸ್ವಲ್ಪ ತಿಳಿ ಬೇಕಂದ್ರೆ ಇನ್ನೂ ಸ್ವಲ್ಪ ಹಾಕೋಬೇಕ್ರಿ. ಇನ್ನೂ ಸ್ವಲ್ಪ ಹಾಕೋತೀನಿ, ಇನ್ನೊಂದು ಅರ್ಧ ಬಟ್ಲದಷ್ಟು. ಎಲೆ ಒಳಗೆ ನೀರಿನ ಅಂಶ ಇರ್ತದ್ರೆ ನೀರು ಬಿಡ್ತದೆ, ಅದ್ರ ಸಲುವಾಗಿ ಸ್ವಲ್ಪ ನೀರು ಕಡಿಮೆ ಹಾಕೋಬೇಕ್ರಿ. ಯಾರ್ಯಾರು ಹೊಸದಾಗಿ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಭಾಳ ಬೇಗನೆ ಮಾಡ್ಕೋಬೋದು ನೋಡ್ರಿ. ಚಾ ಈ ಕಡೆ ಚಾ ಮಾಡಾಕಿಟ್ಟು ಇದನ್ನು ಬಜ್ಜಿ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಅಷ್ಟು ಬೇಗನೆ ಆಕತಿ, ಭಾಳ ಟೇಸ್ಟು ಆಕತಿ. ಸಂಜೆ ಟೈಮ್ಗೆ ಚಾ ಜೋಡಿ ಭಾರಿ ಮಸ್ತ್ ಅನಿಸ್ತದೆ ನೋಡ್ರಿ. ಆಯ್ತು, ರೆಡಿ ಆಯ್ತು ನೋಡ್ರಿ. ಈಗ ಎಣ್ಣೆ ಕಾಯಾಕತ್ತದ ಗ್ಯಾಸ್ ಮ್ಯಾಗ, ಈಗ ಕರ್ಕೊಳ್ಳೋದೇ ನೋಡ್ರಿ. ಭಾಳ ಬೇಗನೆ ಆಕತಿ.
ಚೆಂದಾಗಿ ಮಿಕ್ಸ್ ಮಾಡ್ಬೇಕು ಇದನ್ನು. ಸ್ವಚ್ಛ ತೊಳೆದು ಪಾಲಕ್ ತೊಗೊಂಡು ನೋಡ್ರಿ. ಈ ಥರ ಎಲ್ಲ ಕಡ್ಡಿ ತೆಗೆದು ಇಷ್ಟು ಇಷ್ಟು ಇರ್ಬೇಕು ನೋಡ್ರಿ, ಅಷ್ಟು ಇರಾಟ ತಗೋಬೇಕು ಪಾಲಕ್ನ. ಈ ಬಜ್ಜಿ ಅನ್ನೋದು ಭಾರಿ ಮಸ್ತ್ ಆಕ್ಕವು ನೋಡ್ರಿ, ಭಾರಿ ಕ್ರಿಸ್ಪಿ ಆಕ್ಕವು, ಭಾರಿ ಟೇಸ್ಟ್ ಆಕ್ಕವ್ರಿ. ಒಮ್ಮೆ ಮಾಡ್ಕೊಂಡ್ರೆ ಇದನ್ನು ಮ್ಯಾಗ ಮ್ಯಾಗ ಮಾಡ್ಕೋತೀವಿ ನೋಡ್ರಿ. ನಮ್ಮ ಮನೆ ಒಳಗೆ ಮತ್ತು ಬರೀ ಇದೇ ಮಾಡಂತೇಳಿ ಕೇಳ್ತಿರ್ತಾರೆ, ಅದಕ್ಕೆ ನಿಮಗೂ ಮಾಡಿ ತೋರ್ಸತ್ತೀನಿ ನೋಡಿ, ಟ್ರೈ ಮಾಡಿರಿ. ಈ ಥರ ಹಿಟ್ಟು ಎರಡು ಕಡೆ ಹಿಟ್ಟು ಹಚ್ಕೋಬೇಕು. ಭಾಳ ದಿಪ್ಪ ಹೋಗ್ಬಾರ್ದು, ಭಾಳ ತಿಳು ಹೋಗ್ಬಾರ್ದು, ನೋಡ್ಕೊಂಡು ಹಚ್ಕೋಬೇಕು ನೋಡ್ರಿ. ಇಷ್ಟು ಹಚ್ಕೋಬೇಕು ನೋಡ್ರಿ, ಭಾರಿ ಮಸ್ತ್ ಆಕ್ಕವ್ರಿ ಬಜ್ಜಿ. ಈ ಥರ ಹಿಟ್ಟು ಹಚ್ಕೊಂಡು ಎಣ್ಣೆ ಒಳಗೆ ಹಾಕ್ಬೇಕು ನೋಡ್ರಿ. ಬೇಗನೆ ಬೇಯ್ತಾವೆ ನೋಡ್ರಿ, ಭಾಳ ಲೇಟ್ ಆಗಂಗಿಲ್ಲ, ಬೇಗ ಬೇಗ ಆಗಿಬಿಡ್ತಾವು. ಈ ಕಡೆ ಚಾ ಕಿಟ್ಟು ಈ ಕಡೆ ಮಾಡ್ಕೊಂಡು ರೆಡಿನೇ ನೋಡ್ರಿ ಬಜ್ಜಿ. ಎಷ್ಟು ರುಚಿ ಆಕಾವ್ರಿ, ಒಮ್ಮೆ ಟ್ರೈ ಮಾಡಿರಿ, ಹೆಂಗದ ಅಂತೇಳಿ ಕಮೆಂಟ್ ಮಾಡಿರಿ. ಸಂಜೆ ಮುಂದೆ ಚಾ ಟೈಮ್ಗೆ 5 ನಿಮಿಷನಾಗ ರೆಡಿ ಆಕದ ನೋಡ್ರಿ ಬಜ್ಜಿ. ಭಾರಿ ಟೇಸ್ಟಿ ಆಗಿರೋಂಥದ್ದು, ಭಾಳ ರುಚಿ ಆಕಾವ್ರಿ. ಒಮ್ಮೆ ಟ್ರೈ ಮಾಡಿರಿ, ಮಸ್ತ್ ಭಾಳ ಟೇಸ್ಟ್ ರೀ. ಹೇಳೋದಕ್ಕಿಂತ ನೀವು ಮಾಡಿ ನೋಡಿದ್ರಂದ್ರೆ ಗೊತ್ತಾಕದ್ರಿ, ಅಷ್ಟು ರುಚಿ ಆಕಾವ ನೋಡ್ರಿ ಈ ಬಜ್ಜಿ. ಖಾರ ಅದೇನು ಹಾಕ್ಬಾರ್ದ್ರಿ, ಇಷ್ಟ ಮಾಡ್ಕೋಬೇಕು ನೋಡ್ರಿ, ಭಾರಿ ಟೇಸ್ಟ್ ಆಕಾವು. ಈ ಥರ ಎರಡು ಕಡೆ ಹಚ್ಕೋಬೇಕು ನೋಡ್ರಿ. ಹಚ್ಚಿ ಎಣ್ಣೆ ಒಳಗೆ ಬಿಟ್ಬಿಡ್ಬೇಕು. ಇದಕ್ಕೆ ಭಾಳ ಎಣ್ಣೆ ಏನು ಹತ್ತೋದಿಲ್ಲ ನೋಡ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಒಳಗೆ ತೋರ್ಸಾತೀನಿ. ಸ್ವಲ್ಪ ಎಣ್ಣೆ ಹಾಕಿದ್ರೆ ಆಯಿತು, ಬಜ್ಜಿ ರೆಡಿ ಆಕಾವ ನೋಡ್ರಿ. ಭಾಳ ಎಣ್ಣೆ ಬೇಕು ಅಂಥೇಳಿ ಏನಿಲ್ಲ, ಬೇಗನೆ ಬೇಯ್ತಾವು, ಸ್ವಲ್ಪ ಎಣ್ಣೆ ಒಳಗನ ಬೇಯ್ತಾವೆ ನೋಡ್ರಿ. ಅಷ್ಟು ಟೇಸ್ಟಿ ಆಕ್ಕವು, ಭಾರಿ ಮಸ್ತ್ ಆಕಾವ್ರಿ. ಎಷ್ಟು ರುಚಿ ಅಂದ್ರೆ ಅಷ್ಟು ರುಚಿ ಆಕಾವ ನೋಡ್ರಿ. ಇಷ್ಟ ಎಣ್ಣೆ ಒಳಗೆ ಕರ್ಕೊಬೋದು ನೋಡ್ರಿ, ಅದಕ್ಕೆ ತೋರ್ಸಾತೀನಿ ನೋಡ್ರಿ. ಅಕ್ಕಿ ಹಿಟ್ಟು ಹಾಕೋದ್ರಿಂತ ಭಾಳ ಕ್ರಿಸ್ಪಿಯಾಗಿ ಭಾಳ ಪಳ್ಳ ಭಾಳ ಚಲೋ ಆಕಾವ ನೋಡ್ರಿ. ಎಷ್ಟು ಬಾಯಾಗಿಟ್ರೆ ಕರಗ್ತಾವ್ರಿ ಬಜ್ಜಿ, ಅಷ್ಟು ರುಚಿಯಾಗಿರ್ತಾವೆ ನೋಡ್ರಿ. ಆಯ್ತು ನೋಡ್ರಿ, ರೆಡಿ ಆಯಿತು. ಇಷ್ಟ ಆದ್ರೆ ಆಯ್ತು ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಅದು. ನೋಡ್ರಿ ಎಷ್ಟು ಮಸ್ತ್ ಅದು, ಭಾರಿ ಕ್ರಿಸ್ಪಿ ಭಾಳ ಚಲೋ ಅಕ್ಕ ನೋಡ್ರಿ. ನೋಡ್ರಿ ನೋಡ್ರಿ ಎಷ್ಟು ಬಳ್ಳಾಗಿ ಎಷ್ಟು ಮಸ್ತಾಗ್ಯಾವ, ಭಾಳ ಕ್ರಿಸ್ಪಿ ಆಗ್ಯಾವ ರೀ. ಈಗ ರೀ ನೋಡ್ರಿ ಭಾಳ ಕ್ರಿಸ್ಪಿ ಅಕ್ಕ ನೋಡ್ರಿ. ಈಗ ಈಗ ಭಾಳ ಮಸ್ತ್ ಅಕ್ಕ ನೋಡ್ರಿ.
ಒಮ್ಮೆ ಆದರೂ ಈ ಬಜ್ಜಿ ಟ್ರೈ ಮಾಡಿರಿ, ಭಾರಿ ಟೇಸ್ಟ್ ಆಕಾವು. ಕಮೆಂಟ್ ಮಾಡಿರಿ ಹೆಂಗದು ಅಂಥೇಳಿ. ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ನಾ ಹಾಕೋದು ವಿಡಿಯೋದು ನೋಟಿಫಿಕೇಷನ್ ಸಿಗ್ತೈತೆ ನೋಡ್ರಿ ನಿಮ್ಗೆ. ಎಲ್ಲರಿಗೂ ಧನ್ಯವಾದ ನೋಡಿರಿ.